ನಮಸ್ಕಾರ ಸ್ನೇಹಿತರೆ, ಮೊದಲು ಮೇಘಾಲಯ ರಾಜ್ಯ ಅಸ್ತಿತ್ವದಲ್ಲೇ ಇರಲಿಲ್ಲ. ಬದಲಿಗೆ ಅಸ್ಸಾಂ ರಾಜ್ಯದ ಭಾಗ ಆಗಿತ್ತು. ಐವತ್ತರ ದಶಕದಲ್ಲಿ ಪ್ರತ್ಯೇಕ ಮೇಘಾಲಯ ರಾಜ್ಯಕ್ಕಾಗಿ ಬೇಡಿಕೆ ಇತ್ತು. ಮೇಘಾಲಯ ಗುಡ್ಡಗಾಡು ಪ್ರದೇಶವಾದ್ದರಿಂದ ಅಲ್ಲಿನ ಬೆಟ್ಟಗಳ ಹೆಸರಿನಲ್ಲಿಯೇ ಅಲ್ಲಿನ ಜನರನ್ನು ಗುರುತಿಸಲಾಗುತ್ತೆ. ಹೀಗೆ Garo Hills, Khasi Hills, Jaintia Hills ಹಾಗೂ ಮಿಜೋ ಹಿಲ್ಸ್ ಜನರ ಒಕ್ಕೂಟಗಳು ಪ್ರತ್ಯೇಕ ಹಿಲ್ ಸ್ಟೇಟ್ ರಚನೆಗಾಗಿ ಬೇಡಿಕೆ ಇಟ್ಟಿದ್ವು. ಆದರೆ ಮುಂದೆ ಈ ಹೋರಾಟ ತಣ್ಣಗಾಗಿತ್ತು. ಮೇಘಾಲಯ ಪ್ರದೇಶ ಅಸ್ಸಾಮಿನಲ್ಲೇ ಉಳಿದಿತ್ತು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅಸ್ಸಾಮಿ ಭಾಷೆಯನ್ನು ಅಸ್ಸಾಂ ರಾಜ್ಯದ ಅಧಿಕೃತ ಭಾಷೆಯನ್ನಾಗಿ ಅಸ್ಸಾಮಿನ ರಾಜ್ಯ ಸರ್ಕಾರ ಘೋಷಣೆ ಮಾಡುತ್ತೆ. ನೂರಾರು ವಿಭಿನ್ನ ಸಂಸ್ಕೃತಿ ಮತ್ತು ಭಾಷೆಗಳನ್ನು ಹೊಂದಿದ್ದ ಅವಿಭಜಿತ ಅಸ್ಸಾಂ ರಾಜ್ಯದಲ್ಲಿ ಭಾಷೆಯ ಹೇರಿಕೆ ಮತ್ತೊಮ್ಮೆ ಪ್ರತ್ಯೇಕ ರಾಜ್ಯಗಳ ಕೂಗು ಏಳುವಂತೆ ಮಾಡುತ್ತೆ. ಹಿಲ್ಸ್ ಒಕ್ಕೂಟಗಳೆಲ್ಲ ಸೇರಿ All Party Hill Leaders Conference ಎಂಬ ಹೊಸ ಪಕ್ಷ ರಚನೆ ಮಾಡಿಕೊಳ್ತವೆ. ಭಾರತ ಸರ್ಕಾರದೊಂದಿಗೆ ಶಾಂತಿಯುತವಾಗಿ ಪ್ರತ್ಯೇಕ ರಾಜ್ಯ ಪಡೆಯಲು ಪ್ರಯತ್ನಿಸ್ತಾರೆ. ಆದರೆ ಅಂದಿನ ಪ್ರಧಾನಿ ನೆಹರೂಗೆ ಸಣ್ಣ ಸಣ್ಣ ರಾಜ್ಯಗಳನ್ನು ಮಾಡಿ ದೇಶ ಒಡೆಯುವುದು ಇಷ್ಟ ಇರಲಿಲ್ಲ. ಹಿಲ್ಸ್ ಪ್ರದೇಶಕ್ಕೆ ಅಸ್ಸಾಂ ರಾಜ್ಯದಲ್ಲೇ ವಿಶೇಷ ಸ್ಥಾನಮಾನ ನೀಡುವ ಭರವಸೆ ಕೊಡ್ತಾರೆ. ಆದರೆ ಹಿಲ್ಸ್ ಒಕ್ಕೂಟ ಒಪ್ಪೋದಿಲ್ಲ. ಮುಂದೆ ನೆಹರು ಸಾವಿನ ನಂತರ ಪ್ರಧಾನಿಯಾದ ಇಂದಿರಾ ಗಾಂಧಿ ಸಮಯದಲ್ಲಿ ಪ್ರತ್ಯೇಕ ರಾಜ್ಯಕ್ಕಾಗಿ ಹಿಲ್ಸ್ ಒಕ್ಕೂಟ ಅಹಿಂಸಾ ಸತ್ಯಾಗ್ರಹಕ್ಕೆ ಕೂರುತ್ತೆ. ಇಪ್ಪತ್ನಾಲ್ಕು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮೇಘಾಲಯ ಅಸ್ಸಾಂ ರಾಜ್ಯದ ಒಳಗೆಯೇ ಒಂದು ಆಟೋನಮಸ್ ಸ್ಟೇಟ್ ಆಗಿ ಅಸ್ತಿತ್ವಕ್ಕೆ ಬರುತ್ತೆ. ಮೇಘಾಲಯಕ್ಕೆ ಪ್ರತ್ಯೇಕ ರಾಜ್ಯ ಸರ್ಕಾರ ರಚನೆಯಾಗುತ್ತೆ. All Party Hill Leader Conference ಪಕ್ಷದ ವಿಲಿಯಮ್ಸನ್ ಎ ಸಂಗ್ಮಾರವರು ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಮೇಘಾಲಯವನ್ನು ಪೂರ್ಣ ಪ್ರಮಾಣದ ರಾಜ್ಯ ಮಾಡದ ಕಾರಣ ಸ್ವಪಕ್ಷೀಯರಲ್ಲಿ ಭಿನ್ನಮತ ಉಂಟಾಗಿ ಪಕ್ಷ ಇಬ್ಬಾಗ ಆಗುತ್ತೆ. Hill State People Democratic Party ರಚನೆಯಾಗುತ್ತೆ. ಮುಖ್ಯಮಂತ್ರಿ ಸಂಗ್ಮಾ ಕೇಂದ್ರ ಸರ್ಕಾರಕ್ಕೆ ಮೇಘಾಲಯವನ್ನು ಪೂರ್ಣ ಪ್ರಮಾಣದ ರಾಜ್ಯ ಮಾಡುವಂತೆ ಕೋರಿಕೊಳ್ತಾರೆ. ಅದರಂತೆ ಇಪ್ಪತ್ತೊಂದು ಜನವರಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮೇಘಾಲಯವನ್ನು ಪೂರ್ಣ ಪ್ರಮಾಣದ ರಾಜ್ಯವನ್ನಾಗಿ ಘೋಷಣೆ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮೊದಲ ಚುನಾವಣೆಯಲ್ಲಿ ಹಿಲ್ಸ್ ಲೀಡರ್ ಪಕ್ಷವೇ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ. ಮುಂದೆ ಹಿಲ್ಸ್ ಪಕ್ಷ ಮತ್ತೊಮ್ಮೆ ವಿಭಜನೆಯಾಗಿ ಸಂಗ್ಮಾ ಬಣ ಕಾಂಗ್ರೆಸ್ ಪಕ್ಷದೊಂದಿಗೆ ವಿಲೀನ ಆಗುತ್ತೆ. ಕಾಂಗ್ರೆಸ್ಸಿನ ಬೆಂಬಲದೊಂದಿಗೆ ಸಂಗ್ಮಾ ಸಿಎಂ ಆಗಿ ಮುಂದುವರಿತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೂ ಸ್ಪಷ್ಟ ಬಹುಮತ ಬರೋದಿಲ್ಲ. ಹಿಲ್ಸ್ ಲೀಡರ್ ಕಾನ್ಫರೆನ್ಸ್ ಪಕ್ಷ ಹಿಲ್ಸ್ ಸ್ಟೇಟ್ ಪೀಪಲ್ ಡೆಮಾಕ್ರೆಟಿಕ್ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆ ಮಾಡುತ್ತೆ. ಡಾರ್ವಿನ್ ಡಿಂಗ್ಡೋ ಪಗ್ರವರು ಮುಖ್ಯಮಂತ್ರಿ ಆಗ್ತಾರೆ. ಒಂದು ವರ್ಷದ ನಂತರ ಇವರನ್ನು ಬದಲಿಸಿ ಬಿ ಬಿ ಲಿಂಗ್ಡೋರವರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಹಿಂದೆ ವಿಲಿಯಮ್ಸನ್ ಎ ಸಂಗ್ಮಾ ಸರ್ಕಾರದಲ್ಲಿ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದ ಇವರು ಎರಡು ವರ್ಷ ಮುಖ್ಯಮಂತ್ರಿ ಆಗ್ತಾರೆ. ನಂತರ ವಿಲಿಯಮ್ಸನ್ ಎ ಸಂಗ್ಮಾರವರು ವಿಪಕ್ಷದ ಶಾಸಕರನ್ನು ಸೆಳೆದು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರ ಚುನಾವಣೆಯಲ್ಲಿ ಕೂಡ ಯಾರಿಗೂ ಬಹುಮತ ಬರೋದಿಲ್ಲ. ಕಾಂಗ್ರೆಸ್ ಇತರ ಪಕ್ಷಗಳೆಲ್ಲ ಸೇರಿ ರಚಿಸಿದ್ದ ಮೈತ್ರಿಕೂಟ ಸರ್ಕಾರ ರಚಿಸುತ್ತೆ. ಬಿ ಬಿ ಲಿಂಗ್ಡೋ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಈ ಮೈತ್ರಿಕೂಟ ಇಪ್ಪತ್ತೊಂಬತ್ತು ದಿನಕ್ಕೆ ಒಡೆದೋಗುತ್ತೆ. ಕಾಂಗ್ರೆಸ್ಸಿನ ಸಂಗ್ಮಾ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲೂ ಕೂಡ ಕಾಂಗ್ರೆಸ್ಸಿನ ಮೈತ್ರಿಕೂಟ ಸರ್ಕಾರ ರಚನೆ ಮಾಡುತ್ತೆ. ಹಿಲ್ಸ್ ಪಕ್ಷಗಳಿಂದ ಹೊರಬಂದು ಹಲವು ನಾಯಕರು ಸೇರಿ ಕಟ್ಟಿದ್ದ ಹೊಸ ಹಿಲ್ಸ್ ಪೀಪಲ್ ಯೂನಿಯನ್ ಪಕ್ಷ ಹತ್ತೊಂಬತ್ತು ಸೀಟು ಪಡೆದು ವಿಪಕ್ಷ ಆಗುತ್ತೆ. ಕಾಂಗ್ರೆಸ್ಸಿನ ಪಿ ಎ ಸಂಗ್ಮಾ ಮುಖ್ಯಮಂತ್ರಿ ಆಗ್ತಾರೆ. ಎರಡೇ ವರ್ಷಕ್ಕೆ ಮೈತ್ರಿಯಲ್ಲಿ ಬದಲಾವಣೆಯಾಗಿ ಇವರ ಸರ್ಕಾರ ಪತನ ಆಗುತ್ತೆ. ಮುಂದೆ ಪಿ ಎ ಸಂಗ್ಮಾ ಕೇಂದ್ರದಲ್ಲಿ ಮಾಹಿತಿ ಮತ್ತು ಪ್ರಸಾರ ಮಂತ್ರಿಯಾಗಿ ಹಾಗೂ ಲೋಕಸಭಾ ಸ್ಪೀಕರ್ ಆಗಿ ಸಹ ಕೆಲಸ ಮಾಡಿದ್ದಾರೆ. ಇತ್ತ ಮೇಘಾಲಯದಲ್ಲಿ ಇವರ ಸರ್ಕಾರ ಪತನದ ನಂತರ ಹಿಲ್ಸ್ ಪೀಪಲ್ ಯೂನಿಯನ್ ಪಕ್ಷ ಸರ್ಕಾರ ರಚನೆ ಮಾಡುತ್ತೆ. ಬಿ ಬಿ ಲಿಂಗ್ಡೋ ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಮುಂದೆ ಮತ್ತೆ ಶಾಸಕರ ವಿರೋಧದಿಂದಾಗಿ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ನಂತರ ಕಾಂಗ್ರೆಸ್ ಮತ್ತೆ ಒಂದು ವರ್ಷದ ಸರ್ಕಾರ ರಚನೆ ಮಾಡುತ್ತೆ. ಡಿ ಡಿ ಲಪಂಗ್ರವರು ಮುಖ್ಯಮಂತ್ರಿ ಆಗ್ತಾರೆ.
ಸಾವಿರದ ಒಂಬೈನೂರ ತೊಂಬತ್ಮೂರರ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ಅಧಿಕಾರ ಹಿಡಿಯುತ್ತೆ. ಎಸ್ ಸಿ ಮಾರಕ್ರವರು ಮುಖ್ಯಮಂತ್ರಿಯಾಗಿ ಐದು ವರ್ಷ ಪೂರ್ಣಾವಧಿಯ ಸರ್ಕಾರ ನಡೆಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯ ಹೊತ್ತಿಗೆ ಹಿಲ್ಸ್ ಪೀಪಲ್ ಯೂನಿಯನ್ ಪಕ್ಷ ಯುನೈಟೆಡ್ ಡೆಮಾಕ್ರೆಟಿಕ್ ಪಾರ್ಟಿಯಾಗಿ ಬದಲಾಗಿತ್ತು. ಈ ಚುನಾವಣೆಯಲ್ಲಿ ಕೂಡ ಯಾರಿಗೂ ಬಹುಮತ ಸಿಗೋದಿಲ್ಲ. ಕಾಂಗ್ರೆಸ್ಸಿನ ಎಸ್ ಸಿ ಮಾರಕ್ ಕೆಲವು ದಿನ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನಂತರ ಅನ್ಯ ಪಕ್ಷೀಯ ಶಾಸಕರ ಬೆಂಬಲ ಪಡೆದು ಯುನೈಟೆಡ್ ಡೆಮಾಕ್ರೆಟಿಕ್ ಪಕ್ಷ ಸರ್ಕಾರ ರಚನೆ ಮಾಡುತ್ತೆ. ಬಿ ಬಿ ಲಿಂಗ್ಡೋ ನಾಲ್ಕನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಇವರನ್ನು ಬದಲಿಸಿ ಇ ಕೆ ಮಾವಲಂಗ್ರವರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಕೋಲ್ಕತ್ತಾ ನಗರದಲ್ಲಿ ಮೇಘಾಲಯ ಹೌಸ್ ನಿರ್ಮಾಣ ಹಗರಣದಲ್ಲಿ ಇವರ ಹೆಸರು ಕೇಳಿ ಬರುತ್ತೆ. ಮೈತ್ರಿ ಪಕ್ಷಗಳು ಬೆಂಬಲ ವಾಪಸ್ ಪಡ್ಕೊಳ್ತವೆ. ನಂತರ ಕಾಂಗ್ರೆಸ್ ಬೆಂಬಲದೊಂದಿಗೆ ಪಕ್ಷೇತರ ಶಾಸಕರಾಗಿದ್ದ ಎಫ್ ಎ ಖೋಂಗಲಂರವರು ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಮೂರರ ಚುನಾವಣೆಯಲ್ಲಿ ಕೂಡ ಯಾರಿಗೂ ಬಹುಮತ ಸಿಗೋದಿಲ್ಲ. ರಾಜ್ಯಪಾಲರು ಅತಿ ದೊಡ್ಡ ಪಕ್ಷವಾಗಿದ್ದ ಕಾಂಗ್ರೆಸ್ಸಿಗೆ ಸರ್ಕಾರ ರಚನೆ ಆಹ್ವಾನ ಕೊಡ್ತಾರೆ. ಕಾಂಗ್ರೆಸ್ಸಿನ ಡಿ ಡಿ ಲಪಂಗ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಇವರನ್ನು ಬದಲಿಸಿ ಇವರ ಆತ್ಮೀಯರಾಗಿದ್ದ ಡ್ರಿಂಗ್ಬೆಲ್ ರಿಂಬೇರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಮುಂದೆ ಪಕ್ಷದ ನಿರ್ಧಾರದಂತೆ ಡಿ ಡಿ ಲಪಂಗ್ರನ್ನು ಮತ್ತೆ ಸಿಎಂ ಮಾಡಲಾಗುತ್ತೆ. ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಎರಡ್ ಸಾವಿರದ ಎಂಟರ ಚುನಾವಣೆ ಕೂಡ ಎದುರಿಸುತ್ತೆ. ಆದರೆ ಈ ಬಾರಿ ಕೂಡ ಯಾರಿಗೂ ಬಹುಮತ ಸಿಗದೆ ಅತಿ ದೊಡ್ಡ ಪಕ್ಷವಾಗಿದ್ದ ಕಾಂಗ್ರೆಸ್ಸಿಗೆ ಮತ್ತೊಮ್ಮೆ ಸರ್ಕಾರ ರಚನೆ ಮಾಡಲು ಆಹ್ವಾನ ಹೋಗುತ್ತೆ. ಕಾಂಗ್ರೆಸ್ ಸರ್ಕಾರವನ್ನು ರಚನೆ ಮಾಡುತ್ತೆ. ಆದರೆ ಮೈತ್ರಿ ರಚಿಸಿ ಶಾಸಕರ ಬೆಂಬಲ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹದಿನೈದು ದಿನಕ್ಕೆ ಸರ್ಕಾರ ಪತನ ಆಗುತ್ತೆ. ಯುನೈಟೆಡ್ ಡೆಮಾಕ್ರೆಟಿಕ್ ಪಕ್ಷದ ಡೋಂಕುಪರ್ ರಾಯ್ರವರು ಸರ್ಕಾರ ರಚನೆ ಮಾಡಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಇವರ ಸರ್ಕಾರವು ಒಂದೇ ವರ್ಷಕ್ಕೆ ಪತನ ಆಗಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ನಂತರ ಶಾಸಕರನ್ನು ಸೆಳೆದು ಕಾಂಗ್ರೆಸ್ಸಿನ ಡಿ ಡಿ ಲಪಂಗ್ ನಾಲ್ಕನೇ ಬಾರಿ ಸಿಎಂ ಆಗ್ತಾರೆ. ಒಂದು ವರ್ಷದ ನಂತರ ಸಿಎಂ ಸ್ಥಾನವನ್ನು ಅವರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ, ಶಿಕ್ಷಣ ಹಾಗೂ ಗೃಹ ಮಂತ್ರಿಯಾಗಿದ್ದ ಮುಕುಲ್ ಸಂಗ್ಮಾರವರಿಗೆ ಬಿಟ್ಟುಕೊಡ್ತಾರೆ. ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಎರಡ್ ಸಾವಿರದ ಹದಿಮೂರರ ಚುನಾವಣೆ ಕೂಡ ಎದುರಿಸುತ್ತೆ. ಬಹುಮತ ಬರದೇ ಇದ್ದರೂ ಇಪ್ಪತ್ತೊಂಬತ್ತು ಸ್ಥಾನ ಪಡೆದ ಕಾಂಗ್ರೆಸ್ ಬಲ ಹೆಚ್ಚಿಸಿಕೊಂಡಿತ್ತು. ಮುಕುಲ್ ಸಂಗ್ಮಾ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಪಿ ಎ ಸಂಗ್ಮಾ ಹೊಸದಾಗಿ ಕಟ್ಟಿದ್ದ ನ್ಯಾಷನಲ್ ಪೀಪಲ್ ಪಾರ್ಟಿ ಅನ್ಯ ಪಕ್ಷಗಳ ಮೈತ್ರಿಯೊಂದಿಗೆ ಸರ್ಕಾರ ರಚನೆ ಮಾಡುತ್ತೆ. ಪಿ ಎ ಸಂಗ್ಮಾ ಪುತ್ರರಾದ ಕೊನ್ರಾಡ್ ಸಂಗ್ಮಾರವರು ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಕೂಡ ಇವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮೊದಲ ಚುನಾವಣೆ ಬಿಟ್ಟರೆ ಮೇಘಾಲಯ ಇತಿಹಾಸದಲ್ಲಿ ಯಾವುದೇ ಪಕ್ಷಕ್ಕೂ ಸ್ಪಷ್ಟ ಬಹುಮತ ಬಂದಿಲ್ಲ. ಪ್ರತಿ ಬಾರಿಯೂ ಮೈತ್ರಿ ಸರ್ಕಾರವೇ ರಚನೆಯಾಗಿದೆ. ಮೇಘಾಲಯಕ್ಕೆ ಇದುವರೆಗೂ ಹನ್ನೆರಡು ಜನರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆರು ಜನ, ಯುನೈಟೆಡ್ ಡೆಮಾಕ್ರೆಟಿಕ್ ಪಾರ್ಟಿಯಿಂದ ಮೂರು ಜನ, ಆಲ್ ಪಾರ್ಟಿ ಹಿಲ್ ಲೀಡರ್ ಕಾನ್ಫರೆನ್ಸಿಂದ ಮೂರು ಜನ ಹಾಗೂ ಹಿಲ್ಸ್ ಪೀಪಲ್ ಯೂನಿಯನ್ ಹಾಗೂ ನ್ಯಾಷನಲ್ ಪೀಪಲ್ಸ್ ಪಾರ್ಟಿಯಿಂದ ಒಬ್ಬೊಬ್ಬರು ಹಾಗೂ ಒಬ್ಬರು ಪಕ್ಷೇತರರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಮೇಘಾಲಯಕ್ಕೆ ದೀರ್ಘಕಾಲ ಮುಖ್ಯಮಂತ್ರಿಯಾಗಿದ್ದವರು ವಿಲಿಯಮ್ಸನ್ ಎ ಸಂಗ್ಮಾರವರು. ಒಟ್ಟು ಹದಿನಾಲ್ಕು ವರ್ಷ ಇನ್ನೂರ ಏಳು ದಿನ ಮುಖ್ಯಮಂತ್ರಿಯಾಗಿದ್ದರು. ಕಡಿಮೆ ಅವಧಿಗೆ ಮುಖ್ಯಮಂತ್ರಿಯಾಗಿದ್ದವರು ಡ್ರಿಂಗ್ಬೆಲ್ ರಿಂಬೈರವರು. ಕೇವಲ ಇನ್ನೂರ ಅರವತ್ತೆಂಟು ದಿನ ಮಾತ್ರ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ಮೇಘಾಲಯವನ್ನು ದೀರ್ಘಕಾಲ ಆಳಿದ ಪಕ್ಷ ಅಂದರೆ ಅದು ಕಾಂಗ್ರೆಸ್. ಒಟ್ಟು ಮೂವತ್ತೈದು ವರ್ಷ ಇನ್ನೂರ ಇಪ್ಪತ್ತೈದು ದಿನಗಳ ಕಾಲ ಮೇಘಾಲಯ ರಾಜ್ಯವನ್ನು ಆಳಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ಮೇಘಾಲಯದ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿಂದ ಆಯ್ಕೆಯಾದ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.